ಸ್ಕೂಟಿಲೇ ಕಾಲಿಟ್ಟಿಸ್ತಾ ಅಷ್ಟೊಂದು ಕೊಳ್ಳಿನ. ಟೆಂಪಲ್ ಹತ್ರ ತನಕನೂ ಬಂದ್ಬಿಟ್ಟೈತೆ ನೀರು, ಚಾಮುಂಡೇಶ್ವರಿ ಟೆಂಪಲ್ ತನಕ. ಓ, ಆಂಬುಲೆನ್ಸ್ಗೆ ಜಾಗ ಬಿಡ್ರಪ್ಪ, ಯಾರೋ ನೀವೆಲ್ಲ ಲೇ. ಓ, ಯಾರನ್ನೂ ಬಿಡ್ತಾ ಇಲ್ಲ, ಫುಲ್ಲು ಬ್ಲಾಕ್ ಮಾಡ್ಬಿಟ್ಟವ್ರೆ ಹಂಗೆ ರೋಡ್ನೆ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ explorer kannadiga YouTube channel. ತುಂಬ ದಿನ ಆಗಿತ್ತು ಮಳೆ ಇರೋದ್ರಿಂದ ಎಲ್ಲೂ ಮೈಸೂರಲ್ಲಿ ಬ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಮತ್ತು ಇಷ್ಟೊಂದು ರಶ್ಶು, ಸಂಡೇ ಇರೋದ್ರಿಂದ ಚಾಮುಂಡಿ ಬೆಟ್ಟಕ್ಕೆ ಯಾರು ಬಿಡ್ತಾ ಇಲ್ಲ. ಎಲ್ಲ ಅಲ್ಲಿ ಟೆರಿಷನ್ ಕಾಲೇಜ್ ಗ್ರೌಂಡಲ್ಲಿ ಬೈಕ್ ಹಾಕ್ಬಿಟ್ಟು ಇಲ್ಲ ಕಾರ್ ಹಾಕ್ಬಿಟ್ಟು ಬಸ್ಸಲ್ಲೇ ಹೋಗ್ಬೇಕು. ಬಸ್ ಬಂದು ಫ್ರೀನೇ, ಬಟ್ ಆರಾಮ್ಸೆ ಹೋಗ್ಬೋದು. ಈ ಅಂಕಲ್ ಜಾಗ ಬಿಡಿ ಅಂಕಲ್. ಈ ಆಷಾಢ ಶುಕ್ರವಾರ ಎಲ್ಲ ಬಂದ್ಬಿಡ್ತು ಅಂತಂದರೆ, ಆಷಾಢ ದಸರಾ ಈ ಸೀಸನ್ ಎಲ್ಲ ಬಂತು ಅಂದರೆ ಮೈಸೂರಂತೂ ಹೆವಿ ರಶ್ಶು ಗುರು. ಔಟ್ ಸೈಡಿಂದ ಎಲ್ಲ ಚಾಮುಂಡಿ ತಾಯಿ ನೋಡೋಕ್ಕೆ, ಅರಮನೆ ನೋಡೋಕೆ ತುಂಬ್ಕೊಬಿಡ್ತಾರೆ ಹಂಗೆ. ಟೂರಿಸ್ಟ್ ಪ್ಲೇಸ್ ಇರೋ ಕಡೆ ಎಲ್ಲ ಹಿಂಗೆ ಅನ್ಸುತ್ತೆ ಯಾವಾಗಲೂ. ಓ, ಯಾರನ್ನೂ ಬಿಡ್ತಾ ಇಲ್ಲ, ಫುಲ್ಲು ಬ್ಲಾಕ್ ಮಾಡ್ಬಿಟ್ಟವ್ರೆ ಹಂಗೆ ರೋಡ್ನೆ. ಎಲ್ಲ ಕಡೆ ಟೂರಿಸ್ಟ್ ಪ್ಲೇಸ್ಗಳನ್ನ ಕ್ಲೋಸ್ ಮಾಡ್ತಾ ಇದ್ದಾರೆ. ಇದೊಂದು ಬೇಜಾರಿನ ಸಂಗತಿ. ಬಟ್ ಅದು ಒಂದು ಒಳ್ಳೇದಕ್ಕೆ ಒಂದು ಒಳ್ಳೆ ರೀಸನ್ ಅದು ಮಾಡ್ತಾ ಇರೋದು. ಇಲ್ಲ ಅಂದಿದ್ರೆ ತೊಂದರೆ ಆಗ್ತಾ ಇತ್ತು ಅಷ್ಟೇ. ಕಾರ್ಗಳೆಲ್ಲ ಕಡೆ ಬಿಡ್ತಾ ಇಲ್ಲ. ಓ, ಆಂಬುಲೆನ್ಸ್ಗೆ ಜಾಗ ಬಿಡ್ರಪ್ಪ, ಯಾರೋ ನೀವೆಲ್ಲ ಲೇ. ನೋಡಲ್ಲ ಕಾರವನ್ನ ಸ್ಲೋ ಆಗಿ ಈ ಕಡೆ ಎಳಿತಾನೆ, ಆ ಕಡೆ ಎಳಿತಾನೆ. ಓ ನಡೀರ ನಡೀರ, ಮುಂದೆ ನಡೀರೋ ಅಣ್ಣ, ಮುಂದೆ ನಡೀರಿ ಅಣ್ಣ ಸ್ವಲ್ಪ ಹಂಗೆ. ಜಾಗ ಬಿಡ್ರು ಕರೆಕ್ಟಾಗಿ ನೋಡು, ಅದೃಷ್ಟ ಸಿಗ್ನಲ್ಲೇ ಬಿಟ್ಬಿಡ್ತು ಆ ಕಡೆ. ಇಲ್ಲಿ 1 2 3 ಕರೆಕ್ಟಾಗಿ 3 ಸಿಗ್ನಲ್ಲು. ಅರ್ಜೆಂಟ್ ಇರೋರೇನೋ ಬಂದು ನಿಂತ್ಕೊಂಡ್ರೆ ಈ ಸಿಗ್ನಲಲ್ಲಿ ಅವನು ಗುಂಡೆ ನಾಮ. ಬಟ್ ಇವಾಗಂತೂ ಸಿಗ್ನಲ್ ಜಂಪು ಮಾಡೋಕ್ಕಾಗಲ್ಲ. 1000 ರೂಪಾಯಿ ಫೈನು ಸಿಗ್ನಲ್ ಜಂಪ್ ಮಾಡಿದ್ರೆ. ಎಲ್ಲ ಕಡೆ ಮೈಸೂರು ಫುಲ್ಲು ಕವರು ಕ್ಯಾಮ್ರಾಗಳು. ಮಿಷಿನ್ ಪಾಸ್ ಮಾಡ್ತೀನಿ ನೋಡಿ ಈಗ. ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ರೈಟ್ ತಗೊಂಡು ಹಿಂಗೆ ಲೆಫ್ಟಿಗೆ ತಗೊಂಡು ಹೋಗ್ತಾ ಇದ್ರೆ ಮಿಷಿನ್ ಪಾಸ್. ಫಸ್ಟ್ ಇಲ್ಲಿ ಪೆಟ್ರೋಲ್ ಹಾಕ್ಸ್ಕೊಬಿಡೋದ, ಆಮೇಲೆ ಬೇಕಾದ ಕೆಲಸ. ಗಾಡಿಯಲ್ಲಿ ಪೆಟ್ರೋಲ್ ಇದ್ರೆ ಎಲ್ಲಿ ಬೇಕಾದರೂ ಹೋಗ್ಬೋದು, ಅದೇ ಒಂದು ಧೈರ್ಯ. ಅಣ್ಣ ನಾರ್ಮಲ್ಲು 220, ನನ್ನ ಗಾಡಿಂದು 220, ಪೆಟ್ರೋಲ್ ಹಾಕ್ಸ್ತಾ ಇರೋದು 220ನೇ. ಕೀನೇ ಇಲ್ಲ ಗುರು ಟ್ಯಾಂಕಿಗೆ. ಅದಕ್ಕೆ ಸಮ್ಮರಲ್ಲಂತೂ ಪೆಟ್ರೋಲ್ ವಾರವಾ ಎಂಥ ಸೀನ್ ಗುರು. ಯಾವನ ಫುಲ್ಲು ಸಿಗ್ನಲಲ್ಲಿ ನಿಂತು ಟೆಂಪ್ಟಾಗಿ ಓಡಿಸ್ತಾ ಇರೋದು ಗಾಡಿನ.
ಕಾಲೇ ಇಟಕ್ಸ್ತಾ ಇಲ್ಲ ಅವಳಿಗೆ. ಯಾವುದೋ ಬಸ್ಸಲ್ಲಿ ಪಾಪಗೂ ಈ ಕಡೆನೇ ಕೈ ತೋರಿಸ್ತೈತೆ. ಏನು ಇವಳು ಸ್ಕೂಟಿಲೇ ಕಾಲು ಇಟಕ್ಸ್ತಾ ಇಲ್ಲ, ಅಷ್ಟೊಂದು ಕೊಳ್ಳಿನ. ಬೃಂದಾವನ್ ರೋಡ್, ಒಂದು KRS ರೋಡ್ಗೆ ಎಂಟ್ರಿ ಆಗ್ತಾ ಇದ್ದೀನಿ. ಬಂದು ಸ್ಟ್ರೈಟ್ ಬಂದು ಲೆಫ್ಟ್ ತೊಗೊಂಡು ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಬಿಟ್ಟರೆ ಪಂಪ್ ಹೌಸು, ಪಂಪ್ ಹೌಸಿಂದ ಹಂಗೆ ಸಂತೆಮಾಳ ಪಂಪ್ ಹೌಸು, ಪಂಪ್ ಹೌಸಿಂದ ಸ್ಟ್ರೈಟ್ ಓವರ್ ನೆಕ್ಸ್ಟ್ ಸಿಗೋದೆ ಬೃಂದಾವನ. ಆ ಸರ್ಕಲ್ ಒಳಗಡೆ ತಗೊಂಡು ಹೋಗ್ಬೇಕು. ಓಹೋ, ಏನು ಇಷ್ಟೊಂದು ಮೀನು, ಫುಲ್ ಸೀಸನ್ ಬೇರೆ ಅಲ್ವಾ ಇವಾಗ, ಸಖತ್ತಾಗಿ ಮೀನು ಸಿಗ್ತಾ ಇರುತ್ತೆ ನೋಡಿ. ಡೌನ್ ಸೈಡ್ ಹೋಗ್ಬೇಕು. ಇಲ್ಲಿ ಹೋದರೆ ಹೇಳಿದ್ನಲ್ಲ ಗೇಟ್ ಓಪನ್ ಮಾಡಿದ್ರೆ ಕಾಣುತ್ತೆ ಅಂತ, ಇಲ್ಲೇ ಕಾಣೋದು ಅದು ಗೇಟ್ ಓಪನ್ ಮಾಡಿದರೆ. ಓ, ಓಪನ್ ಮಾಡೋರು ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಾ? ಬನ್ನಿ, ಫುಲ್ ಹತ್ರಕ್ಕೆ ಬಿಡಲ್ಲ ಅನ್ಕೋತೀನಿ ಮೋಸ್ಟ್ಲಿ. ಅಲ್ಲಿಗೆ ಹೋಗೋಣ ಚೆನ್ನಾಗಿ. ಓ, ಮೊದಲೆಲ್ಲ ಅಲ್ಲೇ ಹೋಗಿ ನಿಂತ್ಕೊಂಡು ನೋಡ್ತಿದ್ವಿ, ಇವಾಗ ಕೆಲಸ ನಡೀತಾ ಇದೆಯಲ್ಲ, ಸೊ ಬಿಡ್ತಾ ಇಲ್ಲ ನೋಡಿ. ಅಲ್ಲಿ ಕಾಣ್ತಾ ಇದೆ ನೋಡಿ ಇನ್ನು ದೂರದಲ್ಲಿ, ಅಲ್ಲಿಂದ ಏನೂ ಕಾಣ್ತಾ ಇಲ್ಲ. ಸೊ ಹೋಗೋದ ಬ್ಯಾಕ್ ವಾಟ್ರಿಗೆ ಬನ್ನಿ, ಅಲ್ಲಿ ಅಂದವೇ ತೋರಿಸ್ತೀನಿ ಎಷ್ಟೊಂದು ಜನ ರಶ್ ಇದ್ದಾರೆ ಫಿಶ್ ತಗೊಳಕ್ಕೆ ಅಂತ. ಇವತ್ತಂತೂ ಫುಲ್ಲು ಫಿಶ್ ಸೀಸನ್. ಒಂದು ನೀರು ಹರಿತಾ ಇದೆ ಅನ್ನೋ ಒಂದು ಖುಷಿ ಒಂದು ಕಡೆ ಆದರೆ, ಹರಿತಾ ಇರೋದು ಬೇರೆಯವ್ರಿಗೋಸ್ಕರ ಅನ್ನೋದೊಂದು ಬೇಜಾರಿದೆ. ಇದನ್ನ ಹೆಂಗೆ ಹೇಳೋದು? ನಮ್ಮ ಕರ್ನಾಟಕ ಸರ್ಕಾರ ಏನು ಮಾಡ್ದು, ಫಸ್ಟು ಇಲ್ಲಿರೋರು ಕೊಡ್ರಿ, ಆಮೇಲೆ ಬೇರೆಯವರು ಕೊಡಿ. ಫಸ್ಟ್ ಇಲ್ಲಿರೋರಿಗೆ ಸಿಗ್ತಾ ಇಲ್ವಲ್ಲ, ಆಮೇಲೆ ನೀವು ಬೇರೆಯವ್ರು ಕೊಡೋದು. ನೋಡಿ, ಎಲ್ಲ ಫಿಶ್ ಸ್ಟಾಲ್ಗಳು, ಸೀಸನ್ ಅನ್ನೋಂಗಿಲ್ಲ, ಅನ್ ಸೀಸನ್ ಅನ್ನೋಂಗಿಲ್ಲ, ಯಾವಾಗಲೂ ಫಿಶ್ ಸಿಗ್ತಾ ಇರುತ್ತೆ ನಿಮ್ಗೆ. ಇಲ್ಲಿ ಮೀನು ಥರ ಇರೋ ಅಂಗಡಿ ಒಳಗಡೆ ಮೀನುಗಳು ಸಿಗುತ್ತೆ ನಿಮಗೆ. ನೋಡಿಲ್ಲಿ ಗುರು, ರೈಟ್ ಹೋದ್ರೆ ವೇಣುಗೋಪಾಲ ಸ್ವಾಮಿ ಬ್ಯಾಕ್ ವಾಟರ್ಗೆ ಹೋಗುತ್ತೆ, ಇದೊಂದು ಹೋದ್ರೆ ಇಲ್ಲೊಂದು ಬ್ಯಾಕ್ ವಾಟರ್ ಇದೆ, ಹಿಂಗೆ ಹೋಗ್ಬೋದು. ಡ್ಯಾಮ್ದು ಈ ಕಡೆ ಒಂದು ಎಂಟ್ರಿ ಇದೆ, ಆ ಕಡೆ ಒಂದು ಹೋದ್ಮೇಲೆ ಫಸ್ಟ್ ಹೋಗಿದ್ವಲ್ಲ ನೀರು ಹರಿತೈತಲ್ಲ, ಅಲ್ಲೊಂದು ಎಂಟ್ರಿ ಇದೆ, ಇಲ್ಲೊಂದು ಎಂಟ್ರಿ ಇದೆ. ಸೊ ಈ ಎಂಟ್ರಿಲಿ ಬಿಡ್ತಾರೋ ಇಲ್ವೋ ನೋಡಬೇಕು ಒಂದ್ಸಲ. ಬಟ್ ನೀರು ತುಂಬಿರೋದು ಮಾತ್ರ ಚೆನ್ನಾಗಿ ಕಾಣ್ತಾ ಇರುತ್ತೆ. ಈ ಕಾರ್ಗಳೆಲ್ಲ ನೋಡಿ, ಇಲ್ಲೆಲ್ಲ ಲೋಕಲ್ ಅವರು 09 ಮೈಸೂರವರೇ ಹೋಗ್ತಾ ಇರೋದು ಇಲ್ಲಿ. ಇದೊಂದು ಗೇಟು, ಇಲ್ಲಿ ಯಾರನ್ನೂ ಬಿಡಲ್ಲ ಯಾವಾಗಲೂ ನೋಡಿ ಹಿಂಗಿರುತ್ತೆ ನೋಡಿ, ಎಷ್ಟೊಂದು ಜನ ನಿಂತವ್ರೆ. ಇಲ್ಲಿಂದ ಎಂಟ್ರಿ ಮಾಮೂಲಿ ಡ್ಯಾಮ್ಗೆ ಇಲ್ಲಿಂದ ಹೋಗ್ಬೋದು. ಆಲ್ಮೋಸ್ಟ್ ಡ್ಯಾಮ್ ತುಂಬ್ಕೊಂಡೋಗ್ಬಿಟ್ಟಿದೆ, ಅದಕ್ಕೆ ಗೇಟ್ ಓಪನ್ ಮಾಡಿರೋದು. ಮಿಸ್ಸಾಗಿ ಡ್ಯಾಮ್ ಗೇಟ್ ಓಪನ್ ಮಾಡಿಲ್ಲ ಅಂದಿದ್ರೆ ನೀರು ಮೇಲ್ಗಡೆನೇ ಹರ್ಕೊಂಡ್ಬಿಡ್ತಾಯಿತ್ತು. ಎಷ್ಟಿದೆ ನೀರು ನೋಡಿ ಇಲ್ಲಿ, ಹೆವಿ ವಾಟ್ರು ಮಾತ್ರ ತುಂಬ್ಕೊಬಿಟ್ಟಿದೆ ಹಂಗೆ. ಇಲ್ಲಿ ತನಕ ಮೊದಲೆಲ್ಲ ಇಷ್ಟು ತನಕ ಇರಲೇ ಇಲ್ಲ, ಅಷ್ಟು ತನಕ ಇತ್ತು. ಇವಾಗ ಮಳೆ ಜಾಸ್ತಿ ಆಯ್ತಲ್ಲ, ಸೊ ನೀರು ತುಂಬ ತುಂಬಿದೆ. ಎಷ್ಟೊಂದು ನೀರೈತೆ ನೋಡು ಗುರು, ಇಲ್ಲಿ ತನಕ ಬಂದ್ಬಿಟ್ಟೈತೆ. ಎಷ್ಟೊಂದು ಗಾಳಿ ಬೇರೆ ಆಪೋಸಿಟ್ ಹೊಡಿತೈತೆ. ಹೆಂಗೆ ಹಿಂಗಾದರೆ ನಾನು ಒಂದು ವ್ಲಾಗ್ ಕೇಳಿಸೋದೇ ಇಲ್ವೇನೋ ನಾನು ಮಾತಾಡೋದು. ಗುರು ಏನು ಗುರು ಸಕ್ಕತ್ತಾಗಿ ಕಾಣ್ತೈತೆ ಅಂದ್ಕೊಳ್ಳಿ. ನೋಡಿ ಒಂದು ಹಂಗೆ ತೋರಿಸ್ತೀನಿ.
ಫುಲ್ ಯಾವುದೋ ಬೀಚ್ ಹತ್ರ ಇದ್ದೀನೇನೋ ಅನ್ನಿಸ್ತಾ ಇದೆ. ಸದ್ಯ ಒಬ್ಬನೇ ಬಂದಿದ್ರಿಂದ ಪಿಕ್ ತಗೊಳಕ್ಕಾಗಿಲ್ಲ. ಫ್ರೆಂಡ್ಸ್ ಹತ್ರ ಇಲ್ಲಿ ಹುಡುಗರು ನಿಂತಿದ್ರು, ಅವ್ರ ಹತ್ರ ತೆಗೆಸ್ಕೊಂಡೆ. ಒಳ್ಳೊಳ್ಳೆ ಪಿಕ್ಸ್ ಬಂದೈತೆ ಗುರು ಐಫೋನಲ್ಲಿ ಮಾತ್ರ, ಕ್ರೇಜಿ. ಒಂದಷ್ಟು ಪಿಕ್ಸ್ ಇಲ್ಲ ಅಂತ ಒದ್ದಾಡ್ತಾ ಇದೆ. ಸದ್ಯ ಇವಾಗ ಸಿಗ್ತಲ್ಲ, ಅದೇ ಖುಷಿ. ಸಕ್ಕತ್ತಾಗೈತೆ. ಬನ್ನಿ, ಅಲ್ಲಿ ಕಾಣ್ತಾ ಇದ್ದೀರ ದೂರದಲ್ಲಿ ಅದು ಟೆಂಪಲ್ಲು. ಈಗ ಟೆಂಪಲ್ ಹತ್ರ ಹೋಗೋಣ ಹಂಗೇನೆ ಒಂದು ರೌಂಡ್ ಬನ್ನಿ. ಏನು ಈ ಥರ ಜಾತ್ರೆ ಮೇಲೆ ಜಾತ್ರೆ ನಡೀತೈತೆ. ಕೆಲವು ಸಲ ಬಂದಾಗ ಇಲ್ಲಿ ತಿನ್ನೋಕೆ ಏನೂ ಸಿಗಲ್ಲ. ಇವಾಗ ಸೀಸನ್ ಇರೋದಕ್ಕೆ ನೋಡಿ ಇಲ್ಲಿ ಜೋಳ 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 ಎಲ್ಲ ಕಡೆ ಜೋಳ. ಕೆಳಗಡೆ ಹೋಗೋಕೆ ಜಾಗ ಆಯಿತು, ಅದನ್ನು ಕ್ಲೋಸ್ ಮಾಡೋರೆ. ಇಷ್ಟೇ ಹೋಗೋಕ್ಕಾಗೋದು. ಅಲ್ಲಿ ಹೋಗ್ತಾ ಇದ್ವಿ ಮೊದಲು, ಇವಾಗ ಹೋಗೋಕ್ಕೆ ಆಗಲ್ಲ ಅಂದ್ಕೊಳ್ಳಿ. ಅಲ್ಲಿ ಹಿಂಗೆ ಹೋಗ್ಬೋದಿತ್ತು, ಇವಾಗ ನೀರು ಜಾಸ್ತಿ ಆಗಿದೆಯಲ್ಲ, ಕ್ಲೋಸ್ ಮಾಡೋರೆ. ಇದು ಪಾಂಡವಪುರಕ್ಕೆ ಸೇರುತ್ತೆ ಆ್ಯಕ್ಚುಲಿ ಇದು. ನೋಡಿ ಈಗ ಆಯಿತು, ಬಲ್ಮುರಿ ಸೈಡ್ ಹೋಗೋದ ಅಂತ ಒಂದು ರೌಂಡ್ ಹೋಗ್ತಾ ಇದ್ದೀನಿ. ಅಲ್ಲೇ ಹೆಂಗಿದೆ ನೋಡ್ಕೊಬರೋದು, ಅಲ್ಲೆಷ್ಟು ನೀರಿದೆ ಏನು ಅಂತ. ಯಾಕೆಂದರೆ ಬಲ್ಮೂರಿಲಿ ಎಷ್ಟೋ ದಿನ ಆಯಿತು ಬಲ್ಮೂರಿಗೂ ಹೋಗಿ, ಒಂದು ರೌಂಡ್ ಹೋಗಿದ್ದು ಬರೋಣ. ಇನ್ಮೇಲೆ ರೆಗ್ಯುಲರ್ ಮೈಸೂರು ತೋರಿಸ್ತಾನೆ ಇರ್ತೀನಿ ಬನ್ನಿ, ಎಲ್ಲೆಲ್ಲಿ ಆ ಸರೌಂಡಿಂಗ್ ಎಲ್ಲದಕ್ಕೂ ಒಂದು ಹೋಗೋಣ. ಎವ್ರಿ ಸಂಡೇ ಒಂದೊಂದು ಪ್ಲೇಸ್ ವಿಸಿಟ್ ಮಾಡ್ತಾ ಇರೋಣ. ಮೈಸೂರಿಗೂ ಈ ಕಡೆ KRSಗೂ ಯಾವ ಥರ ಕನೆಕ್ಷನ್ ಇದೆ ಅಂದರೆ ನೋಡಿ, ನಾವು KRS ಹತ್ರ ಇದ್ದೀವಿ. ಅಲ್ಲಿ ನೀಟಾಗಿ ಎಷ್ಟು ಚಾಮುಂಡಿ ಬೆಟ್ಟ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ನೋಡಿ ದೂರದಲ್ಲಿ. ಬಲ್ಮೂರಿ ಕಂಪ್ಲೀಟಾಗಿ ಬಿಡ್ತಾ ಇಲ್ಲ ನೋಡಿ. ಇಲ್ಲಿ ನೀರು ಎಲ್ಲಿ ತನಕ ಬಂದಿದೆ ನೋಡಿ, ಇಲ್ಲಿ ಹತ್ತತ್ರ ದೇವಸ್ಥಾನ ತನಕ ಬಂದ್ಬಿಟ್ಟಿದೆ. ನೀರು ಹೆವಿ ಆಗಿದೆ ಅಂತ ಯಾರನ್ನೂ ಬಿಡ್ತಾ ಇಲ್ಲ. ಅಂಗಡಿ ಎಲ್ಲ ಕ್ಲೋಸ್ ಆಗೈತೆ ಫುಲ್ ಅಂದ್ಕೊಳ್ಳಿ, ಹೆವಿ. ಯಪ್ಪ ಇಷ್ಟೊಂದು ನೀರು. ಅಲ್ಲೆಲ್ಲ ಗೇಟ್ ಓಪನ್ ಮಾಡೋರಲ್ಲ, ಅದಕ್ಕೆ ಕಂಪ್ಲೀಟಾಗಿ ನೋಡಿ ಇಲ್ಲಿ ಎಷ್ಟು ನೀರು ಬರ್ತಾಯಿದೆ ನೋಡಿ ಇಲ್ಲಿ. ಯಪ್ಪ, ಅದಕ್ಕೆ ಅಲ್ಲಿ ಮೊದಲು ಥರ ಸ್ವಿಮ್ ಮಾಡೋಕ್ಕಾಗತ್ತಾ? ಏನಿದ್ರು ಸಮ್ಮರಲ್ಲಿ ಮಾಡಬೇಕು. ಇವಾಗ ಏನಾದರೂ ಮಾಡಿದ್ರೆ ಹೊಗೆ ಹಾಕೊಳ್ಳೋದು ಅಷ್ಟೇ, ಎತ್ಕೊಂಡು ಹೋಗ್ತಾ ಇರುತ್ತೆ. ಅಲ್ಲಿ ನಾನು ತೋರಿಸ್ನಲ್ಲ, ಅಲ್ಲಿಂದ ಕಂಪ್ಲೀಟಾಗಿ ನೀರು ಇಲ್ಲಿಂದನೇ ಹೋಗ್ತಾ ಇರೋದು. ಇದು ಮತ್ತೆ ಇನ್ನೊಂದು ರೋಡ್ ಐದಿದೆ, ಆ ಕಡೆಯಿಂದ ಹೋಗ್ತಾ ಇದೆ ನೋಡಿ, ಎಷ್ಟೊಂದು ಬರ್ತಾ ಇದೆ. ಉಫ್ ಬನ್ನಿಯಪ್ಪ ನೋಡಿ, ಯಾವ ಅಂಗಡಿನೂ ಇಲ್ಲ, ಎಲ್ಲ ಕ್ಲೋಸು ಬಲ್ಮೂರಿಲಿ. ಇನ್ನೂ ಅಲ್ಲಿ ಬಿಡ್ತಾ ಇರಲಿಲ್ಲ. ನಾನು ಇಲ್ಲೇ ಲೋಕಲರ್ಸ್ ಇದು ನೋಡ್ಕೊಂಡು ಒಳಗಡೆಯಿಂದ ಬಂದೆ. ಒಂದು ಬೀದಿ ಬರುತ್ತೆ ಗಲ್ಲಿಯಿಂದ, ಆ ಗಲ್ಲಿ ರೋಡಲ್ಲಿ ಬಂದೆ. ಈಗ ನೋಡು ತೋರಿಸ್ತೀನಿ ಹೆಂಗೆ ಹೋಗಿ ಹೆಂಗೆ ಬಂದೆ ಅಂತ. ಇಲ್ಲಿ ಟೆಂಪಲ್ ಹತ್ರ ತನಕನೂ ಬಂದ್ಬಿಟ್ಟೈತೆ ನೀರು, ಚಾಮುಂಡೇಶ್ವರಿ ಟೆಂಪಲ್ ತನಕ. ನೋಡಿ ಯಾವ ಅಂಗಡಿನೂ ತೆಗ್ದಿಲ್ಲ, ಎಲ್ಲ ಕ್ಲೋಸು ಕ್ಲೋಸ್ ಕ್ಲೋಸ್ ಕ್ಲೋಸ್, ಎಲ್ಲ ಕ್ಲೋಸು ನೋಡಿ. ಇವಾಗ ನಾನು ಯಾವ ಗಲ್ಲಿಂದ ಬಂದೆ, ಈ ರೋಡಿಂದ ಹೋಗ್ಬೇಕು ಇವಾಗ ನಾನು. ಅಲ್ಲಿಂದ ಬಿಡ್ತಾ ಇಲ್ಲ, ಅದಕ್ಕೆ ಸೊ ಹಿಂಗೆ ಬಂದೆ, ಹಿಂಗೆ ಹೋಗ್ತಾ ಇದ್ದೀನಿ ಹಿಂಗೆ. ನೋಡಿ ಇಷ್ಟೇ ಜಾಗ, ಈ ಜಾಗ ಸಿಕ್ಕಿಲ್ಲ ಅಂದರೆ ಅಲ್ಲಿ ಎಷ್ಟು ನೀರು ಹೋಗ್ತಾ ಇದೆ ಅಂತ ಗೊತ್ತೇ ಆಗ್ತಿರ್ಲಿಲ್ಲ ನನಗೆ. ಜಾರ್ತಾ ಇದೆ ಒಳ್ಳೆ ಇಲ್ಲಿ ನೋಡಿ. ಅಲ್ಲಿ ಪೊಲೀಸ್ ಇಟ್ಕೋಬೇಕು ಇವಾಗ ಎಲ್ಲೋಗಿದ್ದೆ ಅಂತ. ಗುರು ಇಲ್ಲಿಗೆ ಇವತ್ತೊಂದು ವ್ಲಾಗ್ಸ್ ಮುಗೀತು. ಬಲ್ಮೂರಿ ಹೋಗಿದ್ನಲ್ಲ ಅಷ್ಟೇ ಸೀನು, ಒಳಗಡೆ ಬಿಡ್ತಾ ಇಲ್ಲ, ಅಂಗಡಿ ಎಲ್ಲ ಕ್ಲೋಸ್ ಆಗೈತೆ. ಹೀಗೆ ನಂದು ವೀಡಿಯೋ ಬರ್ತಾ ಇರುತ್ತೆ ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ. ಇದೇ ಥರ ನನ್ನ ವೀಡಿಯೋ ಬರ್ತಾ ಇರುತ್ತೆ. ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿಬಿಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.